ಎಲ್ಲರಿಗೂ ನಮಸ್ಕಾರಗಳು ಆತ್ಮೀಯರೇ ನಾನು ಪ್ರೊಫೆಸರ್ ಪಿ ಎಮ್ ಚೋಗಳ ಇವತ್ತಿನ ಎಪಿಸೋಡ್ನಲ್ಲಿ ಅಭಿವೃದ್ಧಿ ಅರ್ಥಶಾಸ್ತ್ರ ಡಿ ಎಸ್ ಸಿ ಟೆನ್ ಈ ಕುರಿತಾಗಿ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಚರ್ಚೆ ಡಿ ಡಿಯರ್ ಸ್ಟೂಡೆಂಟ್ ಫ್ರೆಂಡ್ಸ್ ಇನ್ ದಿಸ್ ಎಪಿಸೋಡ್ ಐ ಆಮ್ ಗೋಯಿಂಗ್ ಟು ಟಾಕ್ ಆನ್ ಬಿ ಎ ಫಿಫ್ತ್ ಸೆಮೆಸ್ಟರ್ ಡೆವಲಪ್ಮೆಂಟ್ ಇಕನಾಮಿಕ್ಸ್ most important questions of 1 marks 5 marks and 10 marks okay so before going to start our discussion i would like to request you yet not subscribe to my channel please subscribe and press the bell button on all and get the updated videos and also like share and comment whatever ಯು ವಿಶಸ್ ಓಕೆ ಲೆಟ್ಸ್ ಬಿಗಿನ್ ಚಾಪ್ಟರ್ ನಂಬರ್ ಒನ್ ಒನ್ ಮಾರ್ಕ್ಸ್ ಫೈವ್ ಮಾರ್ಕ್ಸ್ ಆ್ಯಂಡ್ ಟೆನ್ ಮಾರ್ಕ್ಸ್ ಕ್ವೆಶನ್ಸ್ ಓಕೆ ಸಿ ಹಿಯರ್ ಒನ್ ಮಾರ್ಕ್ಸ್ ಕ್ವೆಶನ್ಸ್ ಒಂದು ಅಂಕದ ಪ್ರಶ್ನೆಗಳು ವಾಟ್ ಈಸ್ ಡೆವಲಪ್ಮೆಂಟ್ ಅಭಿವೃದ್ಧಿ ಎಂದರೇನು ಬಟ್ ಈಸ್ ಗಿವ್ ದಿ ಮೀನಿಂಗ್ ಆಫ್ ಗ್ರೋತ್ ಬೆಳವಣಿಗೆಯ ಅರ್ಥ ನೀಡಿ ಥರ್ಡ್ ಒನ್ ಎಕ್ಸ್ಪ್ಯಾಂಡ್ ಜಿ ಎನ್ ಪಿ ಜಿ ಎನ್ ಪಿಯನ್ನು ವಿಸ್ತರಿಸಿ ಬರೆಯಿರಿ ಫೋರ್ತ್ ಒನ್ ಎಕ್ಸ್ಪ್ಯಾಂಡ್ ಎನ್ ಎನ್ ಪಿ ಎನ್ ಎನ್ ಪಿಯನ್ನು ವಿಸ್ತರಿಸಿ ಬರೆಯಿರಿ ಆ್ಯಂಡ್ ಎಕ್ಸ್ಪ್ಯಾಂಡ್ ಎಚ್ ಡಿ ಐ ಎಚ್ ಡಿ ಐ ಅನ್ನು ವಿಸ್ತರಿಸಿ ಬರೆಯಿರಿ ಸಿಕ್ಸ್ತ್ ಒನ್ ಸ್ಟೇಟ್ ದಿ ಪ್ರೆಸೆಂಟ್ ಎಚ್ ಡಿ ಐ ರ್ಯಾಂಕ್ ಆಫ್ ಇಂಡಿಯಾ ಭಾರತದ ಪ್ರಸ್ತುತ ಎಚ್ ಡಿ ಐ ದರ್ಜೆಯನ್ನು ತಿಳಿಸಿರಿ ಅಂತ ಆಮೇಲೆ ಎಕ್ಸ್ಪ್ಯಾಂಡ್ ಎಚ್ ಪಿ ಐ ಎಚ್ ಪಿ ಐ ಅನ್ನು ವಿಸ್ತರಿಸಿ ಬರೆಯಿರಿ ಆ್ಯಂಡ್ ಎಕ್ಸ್ಪ್ಯಾಂಡ್ ಪಿ ಕ್ಯೂ ಎಲ್ ಐ ಪಿ ಕ್ಯೂ ಎಲ್ ಐ ಅನ್ನು ವಿಸ್ತರಿಸಿ ಬರೆಯಿರಿ ಆ್ಯಂಡ್ ಸ್ಟೇಟ್ ದಿ ಇಂಡೈಸಿಸ್ ಆಫ್ ಆರ್ ತ್ರೀ ಇಂಡೈಸಿಸ್ ಆಫ್ ಎಚ್ ಡಿ ಐ ಎಚ್ ಡಿ ಐ ಒಳಗೊಂಡ ಮೂರು ಸೂಚಿಗಳನ್ನು ತಿಳಿಸಿರಿ ಅಂತ ಟೆಂತ್ ಒನ್ ಗಿವ್ ದಿ ಮೀನಿಂಗ್ ಆಫ್ ಪಾವರ್ಟಿ ಬಡತನದ ಅರ್ಥ ನೀಡಿರಿ ಎಲೆವೆಂತ್ ಒನ್ ವಾಟ್ ಈಸ್ ಇನ್ಕಮ್ ಇನ್ಇಕ್ವಾಲಿಟಿ ಆದಾಯ ಅಸಮಾನತೆ ಎಂದರೇನು ಟ್ವೆಲ್ತ್ ಒನ್ ಸ್ಟೇಟ್ ದಿ ಇಂಡಿಯಾಸ್ ಪ್ಲೇಸ್ ಇನ್ ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಆ್ಯಸ್ ಪರ್ ಟೂ ಥೌಸಂಡ್ ಟ್ವೆಂಟಿ ರಿಪೋರ್ಟ್ ಎರಡು ಸಾವಿರದ ಇಪ್ಪತ್ತರ ವರದಿಯ ಪ್ರಕಾರ ವಿಶ್ವ ಸಂತೋಷ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು ಅಥವಾ ಎಷ್ಟು ತಿಳಿಸಿರಿ ಓಕೆ ಆ್ಯಂಡ ಫೈವ್ ಮಾರ್ಕ್ಸ್ ಕ್ವೆಶನ್ಸ್ ಕ್ವಶನ್ ನಂಬರ್ ಒನ್ ಸ್ಟೇಟ್ ದಿ ಡಿಫ್ರೆನ್ಸ್ ಬಿಟ್ವೀನ್ ಇಕಾನಮಿಕ್ ಡೆವಲಪ್ಮೆಂಟ್ ಆ್ಯಂಡ್ ಗ್ರೋತ್ ಆರ್ಥಿಕ ಅಭಿವೃದ್ಧಿ ಮತ್ತು ಬೆಳವಣಿಗೆ ನಡುವಿನ ವ್ಯತ್ಯಾಸ ತಿಳಿಸಿರಿ ನಂಬರ್ ಟೂ ಈಸ್ ರೈಟ್ ಅ ನೋಟ್ ಆನ್ ಜಿ ಎನ್ ಪಿ ಜಿ ಎನ್ ಪಿಯನ್ನು ಕುರಿತು ಒಂದು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ ನಂಬರ್ ತ್ರೀ ಈಸ್ Write a note on happiness index Santosha Suchi and Nukuritu Fourth one, write a note on PQLI. PQLI Nukuritu on the Tippani Bariri. Fifth one, write a note on happiness index. Santosha Suchankawanukuritu on the Tippani Bariri. Yes, ten marks questions. Explain about indicators of economic development. आर्थिक अभिधि सूची विवरी रि नंबर टू इस फैंड दि हच फ्राम दि डाटा गिवन बिलो इफ आक्चुअल एक्स वैल्यू ऐसा फॉलोइंग। इट मीन लाइफ एक्सपेक्टेंसी रेट सिक्सटी टू इयर्स बेस लिट्रसी रेट दट इस फिफ्टी थ्री पर्सेंट आंड पर् कैपिटा इनकम आर द स्टैंडर्ड ऑफ लिविंग दट इस फोर हंड्रेड डालर्स ಈ ಕೆಳಗಿನ ಅಂಕಿಅಂಶಗಳ ಸಹಾಯದಿಂದ ಎಚ್ ಡಿ ಐ ಮೌಲ್ಯವನ್ನು ಕಂಡುಹಿಡಿಯಿರಿ ಒಂದು ವೇಳೆ ನೈಜ ಎಕ್ಸಾಯ್ ಮೌಲ್ಯವು ಈ ಮುಂದಿನಂತಿದ್ದಾರೆ ಅಂದರೆ ಜೀವನ ನಿರೀಕ್ಷೆಯ ದರ ಅರವತ್ತೆರಡು ವರ್ಷಗಳು ಮೂಲ ಸಾಕ್ಷರತೆಯ ದರ ಐವತ್ತ್ಮೂರು ಪ್ರತಿಶತ ಆಮೇಲೆ ತಲಾ ಆದಾಯ ಅಥವಾ ಇದು ಅವರ ಜೀವನದ ಮಟ್ಟ ಎಷ್ಟಪ್ಪ ಅಂತಂದರೆ ನಾಲ್ಕುನೂರು ಡಾಲರ್ಗಳಷ್ಟು ಇತ್ತು ಅಂತಂದರೆ ಜೀವನದ ಮಟ್ಟ ಅಂತಂದರೆ ಅವರು ತಮ್ಮ ಜೀವನಕ್ಕಾಗಿ ಅಥವಾ ತಮ್ಮ ದುಡಿಮೆಯಿಂದ ಸಂಗ್ರಹಿಸ್ತಕ್ಕಂಥ ಪಡಿತಕ್ಕಂಥ ವರಮಾನ ಅಂತೇಳಿ ಗಣನೆಗೆ ತೆಗೆದುಕೊಳ್ತಕ್ಕಂಥದ್ದು ಇದನ್ನು ಆಧರಿಸಿಕೊಂಡು ನಾವು ಏನು ಮಾಡಬೇಕಾಗ್ತದೆ ಈ ಎಚ್ ಡಿ ಐ ರ್ಯಾಂಕನ್ನು ಅಳತೆ ಮಾಡಬೇಕಾಗ್ತದೆ ಓಕೆ ದೆನ್ ಚಾಪ್ಟರ್ ನಂಬರ್ ಟು ಅಗೇನ್ ಒನ್ ಫೈವ್ ಆ್ಯಂಡ್ ಟೆನ್ ಮಾರ್ಕ್ಸ್ ಕ್ವೆಶನ್ಸ್ ಒನ್ ಮಾರ್ಕ್ಸ್ ಕ್ವೆಶನ್ಸ್ ಥರ್ಟೀನ್ತ್ ಸ್ಟೇಟ್ ದಿ ಇಯರ್ ಆಫ್ ಪಬ್ಲಿಕೇಶನ್ ಆಫ್ ವೆಲ್ತ್ ಆಫ್ ನೇಷನ್ಸ್ ರಾಷ್ಟ್ರಗಳ ಸಂಪತ್ತು ಗ್ರಂಥ ಪ್ರಕಟವಾದ ವರ್ಷ ತಿಳಿಸಿರಿ ಒಟ್ಟಿಂತ ಒನ್ ವಾಟ್ ಈಸ್ ಇನ್ವಿಜಿಬಲ್ ಹ್ಯಾಂಡ್ ಕಾನದ ಕೈ ಎಂದರೇನು ವಾಟ್ ಈಸ್ ಲೈಸೇಜ್ ಫೇರ್ ಪಾಲಿಸಿ ತಟಸ್ಥ ನೀತಿ ಎಂದರೇನು ಅಕಾರ್ಡಿಂಗ್ ಟು ಕಾರ್ಲ್ ಮಾರ್ಕ್ಸ್ ವಾಟ್ ಈಸ್ ಹಿಸ್ಟ್ರಿ ಕಾರ್ಲ್ ಮಾರ್ಕ್ಸ್ ಅವರ ಪ್ರಕಾರ ಇತಿಹಾಸ ಎಂದರೇನು ಹದಿನೇಳನೇ ಪ್ರಶ್ನೆ ಸ್ಟೇಟ್ ದಿ ಫೈವ್ ಸ್ಟೇಜಸ್ ಆಫ್ ಎಕಾನಮಿಕ್ ಗ್ರೋತ್ ಅಕಾರ್ಡಿಂಗ್ ಟು ರೋಸ್ಟೊ ರೋಸ್ಟೋರವರ ಪ್ರಕಾರ ಆರ್ಥಿಕ ಬೆಳವಣಿಗೆ ಐದು ಹಂತಗಳನ್ನು ತಿಳಿಸಿರಿ ಆ್ಯಂಡ್ ಏಟೀನ್ತ್ ಒನ್ ಸ್ಟೇಟ್ ದಿ ಬುಕ್ ನೇಮ್ ಪಬ್ಲಿಷ್ಡ್ ಬೈ ಡೆವಿಡ್ ರಿಕಾರ್ಡೋ ಇನ್ ಏಯ್ಟೀನ್ ಸೆವೆಂಟೀನ್ ಹದಿನೆಂಟುನೂರ ಹದಿನೇಳರಲ್ಲಿ ಪ್ರಕಟವಾದ ಡೆವಿಡ್ ರಿಕಾರ್ಡ್ರವರ ಗ್ರಂಥದ ಹೆಸರು ತಿಳಿಸಿರಿ ನೈನ್ಟೀನ್ತ್ ಒನ್ ವಾಟ್ ಈಸ್ ಸರ್ಪ್ಲಸ್ ವ್ಯಾಲ್ಯೂ ಹೆಚ್ಚುವರಿ ಮೌಲ್ಯ ಎಂದರೇನು ನೈನ್ಟೀನ್ತ್ ಒನ್ ವಾಟ್ ಈಸ್ ಇನ್ನೋವೇಷನ್ ಆವಿಷ್ಕಾರ ಎಂದರೇನು ಕ್ವಶನ್ ನಂಬರ್ ಟ್ವೆಂಟಿ ಫಸ್ಟ್ ವಾಟ್ ಈಸ್ ದಿ ನೇಮ್ ಆಫ್ ದಿ ಬುಕ್ ಪಬ್ಲಿಷ್ಡ್ ಬೈ ಟಿ ಆರ್ ಮಾಲ್ತಸ್ ಇನ್ ಸೆವೆಂಟೀನ್ ನೈಂಟಿ ಏಟ್ ಹದಿನೇಳು ನೂರ ಎಂಬತ್ತೊಂಬತ್ತೆಂಟರಲ್ಲಿ ಟಿ ಆರ್ ಮಾಲ್ತಸ್ರವರು ಪ್ರಕಟಿಸಿದ ಗ್ರಂಥದ ಹೆಸರು ತಿಳಿಸಿರಿ ಓಕೆ ಆಮೇಲೆ ಐದು ಅಂಕದ ಪ್ರಶ್ನೆಗಳು ಪಶ್ ಪ್ರಶ್ನೆ ಸಂಖ್ಯೆ ಆರು ರೈಟ್ ಅ ನೋಟ್ ಆನ್ ಪಿ ಕ್ಯು ಎಲ್ ಐ ಪಿ ಕ್ಯೂ ಎಲ್ ಐ ಕುರಿತು ಒಂದು ಟಿಪ್ಪಣಿ ಬರೆಯಿರಿ ಆ್ಯಂಡ್ ಬ್ರೀಫ್ಲಿ ಎಕ್ಸ್ಪ್ಲೇನ್ ಸ್ಮೀತ್ಸ್ ಥೇರಿ ಆಫ್ ಡೆವಲಪ್ಮೆಂಟ್ ಸ್ಮಿತ್ ಅವರ ಅಭಿವೃದ್ಧಿ ಸಿದ್ಧಾಂತವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಏಡ್ತ್ ಒನ್ ಬ್ರೀಫ್ಲಿ ಎಕ್ಸ್ಪ್ಲೇನ್ ಟಿ ಆರ್ ಮಾಲ್ತಸ್ ಥೇರಿ ಆಫ್ ಡೆವಲಪ್ಮೆಂಟ್ ಟಿ ಆರ್ ಮಾಲ್ತಸ್ ರವರ ಅಭಿವೃದ್ಧಿ ಸಿದ್ಧಾಂತವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತ ಟೆನ್ ಮಾರ್ಕ್ಸ್ ಕ್ವೆಶನ್ಸ್ ಕ್ವಶನ್ ನಂಬರ್ ತ್ರೀ ಎಕ್ಸ್ಪ್ಲೇನ್ ಕಾರ್ಲ್ ಮಾರ್ಕ್ಸ್ ಥೇರಿ ಆಫ್ ಡೆವಲಪ್ಮೆಂಟ್ ಕಾರ್ಲ್ ಮಾರ್ಕ್ಸ್ ರವರ ಅಭಿವೃದ್ಧಿ ಸಿದ್ಧಾಂತವನ್ನು ನಿರೂಪಿಸಿರಿ ಫೋರ್ಟಿ ಫೋರ್ತ್ ಒನ್ ಕ್ರಿಟಿಕಲಿ ಇವಾಲ್ವೇಟ್ ದಿ ರೋಸ್ಟೋ ಸ್ಟೇಜಸ್ ಆಫ್ ಥೇರಿ ಆಫ್ ಡೆವಲಪ್ಮೆಂಟ್ ರೋಸ್ಟೋರವರ ಹಂತಗಳ ಅಭಿವೃದ್ಧಿ ಸಿದ್ಧಾಂತವನ್ನು ವಿಮರ್ಶಾತ್ಮಕವಾಗಿ ಪರಾಮರ್ಶಿಸಿರಿ ಅಂತ ಕ್ವಶನ್ ನಂಬರ್ ಫೈವ್ ನರೇಟ್ ದಿ ಡೇವಿಡ್ ರಿಕಾರ್ಡೋಸ್ ಥೇರಿ ಆಫ್ ಡೆವಲಪ್ಮೆಂಟ್ ಡೇವಿಡ್ ರಿಕಾರ್ಡ್ರವರ ಅಭಿವೃದ್ಧಿ ಸಿದ್ಧಾಂತವನ್ನು ವರ್ಣಿಸಿರಿ ಸಿಕ್ಸ್ತ್ ಒನ್ ಎಕ್ಸ್ಪ್ಲೇನ್ ದಿ ಹೆರಾಡ್ ಡಾಮರ್ ಮಾಡೆಲ್ ಹೆರಾಡ್ ಡಾಮರ್ ಅವರ ಮಾದರಿಯನ್ನು ವಿವರಿಸಿರಿ Then chapter number three question one Mars, five marks, ten marks. Okay. One Mars questions. Question number twenty second. Who wrote the book entitled Economic Development with Unlimited Supplies of Labor? Economic Development with Unlimited Supplies of Labour Yamba Garanta Yaro, Yaru Question number twenty three. ಹೂ ಫಾರ್ಮ್ಡ್ ದಿ ಬಿಗ್ ಫುಷ್ ಥೇರಿ ಬೃಹತ್ ಪ್ರಯತ್ನ ಸಿದ್ಧಾಂತವನ್ನು ಯಾರು ರಚಿಸಿದ್ದಾರೆ ದೆನ್ ಕ್ವಶನ್ ನಂಬರ್ ಟ್ವೆಂಟಿ ಫೋರ್ತ್ ಹೂ ಗೇವ್ ಕ್ರಿಟಿಕಲ್ ಮಿನಿಮಮ್ ಎಫೋರ್ಟ್ ಥೇರಿ ಸಂದಿಗ್ಧ ಕನಿಷ್ಠ ಪ್ರಯತ್ನ ಸಿದ್ಧಾಂತವನ್ನು ಯಾರು ನೀಡಿದ್ದಾರೆ ಕ್ವಶನ್ ನಂಬರ್ ಟ್ವೆಂಟಿ ಫಿಫ್ತ್ ಒನ್ ಹೂ ಗೇವ್ ಬ್ಯಾಲೆನ್ಸ್ಡ್ ಗ್ರೋತ್ ಥೇರಿ ಸಮತೋಲನ ಬೆಳವಣಿಗೆ ಸಿದ್ಧಾಂತವನ್ನು ಯಾರು ನೀಡಿದ್ದಾರೆ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ತ್ ಒನ್ ಹೂ ಫಾರ್ಮ್ಡ್ ది థియరీ ఆఫ్ అన్బ్యాలెన్స్డ్ గ్రోత్ అసమతోళన బలవణ సూ యారు రచసే క్వశ్చన్ నంబర్ ట్వెంటీ సెవెంత్ వన్ గివ్ ది మీనింగ్ ఆఫ్ క్యాపిటల్ ఫార్మేషన్ బండవాళ సంచయన అర్థ నీడి అంత ఓకే ఫైవ్ మార్క్స్ క్వశ్చన్స్ క్వశ్చన్ నంబర్ నైన్ స్టేట్ ది డిటర్మినెంట్స్ ఆఫ్ క్యాపిటల్ ఫార్మేషన్ బండవాళ సంగ్రహణ నిర్ధారకలను తిరిగి ಸಂಗ್ರಹ ಅಥವಾ ಸಂಚಯನವನ್ನು ಕೂಡ ಅಂತಾರೆ ಬಂಡವಾಳ ಸಂಚಯನ ಆ್ಯಂಡ್ ಎಕ್ಸ್ಪ್ಲೇನ್ ದಿ ಇಂಪಾರ್ಟೆನ್ಸ್ ಆಫ್ ಕ್ಯಾಪಿಟಲ್ ಫಾರ್ಮೇಷನ್ ಇನ್ ಎಕಾನಮಿಕ್ ಡೆವಲಪ್ಮೆಂಟ್ ಆರ್ಥಿಕ ಅಭಿವೃದ್ಧಿಯಲ್ಲಿ ಬಂಡವಾಳ ಸಂಚಯನದ ಪ್ರಾಮುಖ್ಯತೆಯನ್ನು ವಿವರಿಸಿರಿ ಆ್ಯಂಡ್ ಎಲೆವೆಂತ್ ಒನ್ ರೈಟ್ ಅ ಬ್ರೀಫ್ ನೋಟ್ ಆನ್ ರೋಲ್ ಆಫ್ ಟೆಕ್ನಾಲಜಿ ಇನ್ ಎಕಾನಮಿಕ್ ಡೆವಲಪ್ಮೆಂಟ್ ಆರ್ಥಿಕ ಅಭಿವೃದ್ಧಿಯಲ್ಲಿ ತಂತ್ರಜ್ಞಾನದ ಪಾತ್ರವನ್ನು ಕುರಿತು ಒಂದು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ ಹತ್ತು ಅಂಕದ ಪ್ರಶ್ನೆಗಳು ಡಿಸ್ಕಸ್ ಆನ್ ಲೇವೀಸ್ ಮಾಡಲ್ ಆಫ್ ಡೆವಲಪ್ಮೆಂಟ್ ಥ್ರೋ ಅನ್ಲಿಮಿಟೆಡ್ ಸಪ್ಲೈಸ್ ಆಫ್ ಲೇಬರ್ ಆರ್ಥರ್ ಲೂಯಿಸ್ರವರ ಅಪರಿಮಿತ ಶ್ರಮದ ಬೆಳವಣಿಗೆ ಸಿದ್ಧಾಂತವನ್ನು ಕುರಿತು ಚರ್ಚಿಸಿರಿ ಏಟ್ ಒನ್ ನರೇಟ್ ದಿ ಥೇರಿಯ ಬಿಗ್ ಪುಷ್ ಬೃಹತ್ ಪ್ರಯತ್ನ ಸಿದ್ಧಾಂತವನ್ನು ಅಂಡ್ ಕ್ರಿಟಿಕಲಿ ಎಕ್ಸಾಮಿನ್ ದಿ ಥಿಯರಿ ಆಫ್ ಬ್ಯಾಲೆನ್ಸ್ಡ್ ಗ್ರೋತ್ ಸಮತೋಲನ ಬೆಳವಣಿಗೆ ಸಿದ್ಧಾಂತವನ್ನು ವಿಮರ್ಶಾತ್ಮಕವಾಗಿ ಪರಾಮರ್ಶಿಸಿರಿ ಟೆಂತ್ ಒನ್ ಎಕ್ಸ್ಪ್ಲೇನ್ ಅಬೌಟ್ ಸೋರ್ಸಸ್ ಆಫ್ ಕ್ಯಾಪಿಟಲ್ ಫಾರ್ಮೇಷನ್ ಬಂಡವಾಳ ಸಂಚೀನದ ಮೂಲಗಳನ್ನು ವಿವರಿಸಿರಿ ಎಸ್ ನಾವು ಚಾಪ್ಟರ್ ನಂಬರ್ ಫೋರ್ ಒನ್ ಮಾರ್ಕ್ಸ್ ಫೈವ್ ಮಾರ್ಕ್ಸ್ ಆ್ಯಂಡ್ ಟೆನ್ ಮಾರ್ಕ್ಸ್ ಓಕೆ ಸೊ ಒನ್ ಮಾರ್ಚ್ ಕ್ವಶನ್ಸ್ ಕ್ವಶನ್ ನಂಬರ್ ಟ್ವೆಂಟಿ ಸೆಕೆಂಡ್ ಗಿವ್ ದಿ ಮೀನಿಂಗ್ ಆಫ್ ಇನ್ಕ್ಲೂಸಿವ್ ಗ್ರೋತ್ ಒಳಗೊಂಡ ಬೆಳವಣಿಗೆಯ ಅಥವಾ ಅಭಿವೃದ್ಧಿಯ ಅರ್ಥ ನೀಡಿರಿ ಆಮೇಲೆ ಕ್ವಶನ್ ನಂಬರ್ ಟ್ವೆಂಟಿ ತ್ರೀ ಎಕ್ಸ್ಪ್ಯಾಂಡ್ ಎಮ್ ಡಿ ಜೀಸ್ ಎಮ್ ಡಿ ಜಿಯನ್ನು ವಿಸ್ತರಿಸಿ ಬರೆಯಿರಿ ಕ್ವೆಶನ್ ನಂಬರ್ ಟ್ವೆಂಟಿ ಫೋರ್ ಗಿವ್ ದಿ ಮೀನಿಂಗ್ ಆಫ್ ಸಸ್ಟೇನೇಬಲ್ ಡೆವಲಪ್ಮೆಂಟ್ ಸುಸ್ಥಿರ ಆರ್ಥಿಕ ಅಭಿವೃದ್ಧಿಯ ಅರ್ಥ ನೀಡಿರಿ ಫೈಮರ್ಸ್ ಕ್ವೆಶನ್ಸ್ ರೈಟ್ ಅ ಬ್ರೀಫ್ ನೋಟ್ ಆನ್ ಇನ್ಕ್ಲೂಸಿವ್ ಗ್ರೋತ್ ಒಳಗೊಂಡ ಬೆಳವಣಿಗೆಯನ್ನು ಕುರಿತು ಒಂದು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ ಆ್ಯಂಡ್ ಎಕ್ಸ್ಪ್ಲೇನ್ ಅಬೌಟ್ ನೀಡ್ ಫಾರ್ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಸುಸ್ಥಿರ ಅಭಿವೃದ್ಧಿಯ ಅವಶ್ಯಕತೆಯನ್ನು ವಿವರಿಸಿರಿ ಆಲ್ರೆಡಿ ಆಗಿದೆ ಅದು ಹತ್ತು ಅಂಕದ ಪ್ರಶ್ನೆಗಳು ಡಿಸ್ಕಸ್ ಆನ್ ಸ್ಟ್ರಾಟಜೀಸ್ ಫಾರ್ ಸಸ್ಟೇನೇಬಲ್ ಡೆವಲಪ್ಮೆಂಟ್ ಆ್ಯಂಡ್ ಅಬ್ಸ್ಟ್ಯಾಕಲ್ಸ್ ಟು ಅಚೀವ್ ಇಟ್ ಸುಸ್ಥಿರ ಅಭಿವೃದ್ಧಿಯ ಕಾರ್ಯತಂತ್ರಗಳು ಮತ್ತು ಅದನ್ನು ಸಾಧಿಸಲು ಅಡ್ಡಿಯಾಗಿರುವ ಅಂಶಗಳನ್ನು ಕುರಿತು ಚರ್ಚಿಸಿರಿ ಅಂಥೇಳಿ ಸೊ ಫ್ರೆಂಡ್ಸ್ ಇದಾಗಿತ್ತು ಇಲ್ಲಿ ಒಂದು ಅಂಕದ ಸುಮಾರು ಇಪ್ಪತ್ತ ನಾಲ್ಕು ಪ್ರಶ್ನೆಗಳು ಆಮೇಲೆ ಐದು ಅಂಕದ್ದು ಸುಮಾರು ಹದಿಮೂರು ಪ್ರಶ್ನೆಗಳು ಆಮೇಲೆ ಹತ್ತು ಅಂಕದ್ದು ಸುಮಾರು ಹನ್ನೊಂದು ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡಿದ್ದೇವೆ ಸೊ ಹೀಗಾಗಿ ಸಾಮಾನ್ಯವಾಗಿ ಏನಪ್ಪಾ ಅಂತಂತಂದರೆ ಎಲ್ಲ ವಿದ್ಯಾರ್ಥಿಗಳ ಆ ಒಂದು ಕೋರಿಕೆ ಮತ್ತು ಅನಿಸ್ಚಿಕೆಯನ್ನು ಆಧರಿಸಿಕೊಂಡು ಅವಲೋಕನ ಮಾಡಲಾಗಿ ಏನಪಾತಂತಂತಂತಂದರೆ ಭಾಳಷ್ಟು ಜನ ಹೇಳಿದಿರಿ ಸರ್ ನೀವು ಕೊಡ್ತಕ್ಕಂಥ ಪ್ರಶ್ನೆಗಳು ನಮಗೆ ಭಾಳ ಹೆಲ್ಪ್ ಆಗ್ತಾಯಿದೆ ಅಂಥೇಳಿ ನಿಮ್ಮೆಲ್ಲ ಕೋರಿಕೆಗೆ ಧನ್ಯವಾದಗಳು ಇದರಲ್ಲಿ ನನ್ನೇನೂ ಇಲ್ಲ ನಾನು ಪ್ರಶ್ನೆ ಮಾತ್ರ ಕೊಡ್ತಾ ಇದ್ದೇನೆ ನೀವು ಅದಕ್ಕೆ ಸರಿಯಾಗಿರ್ತಕ್ಕಂಥ ಸ್ಟಡಿ ಮಟೀರಿಯಲನ್ನಾಗಿರ್ಬೋದು ಬುಕ್ಸ್ ಆಗಿರ್ಬೋದು ನೋಟ್ಸ್ ಆಗಿರ್ಬೋದು ಕ್ಲಾಸ್ನಲ್ಲಿ ಪ್ರೊಫೆಸರ್ಸ್ ಹೇಳಿರ್ತಕ್ಕಂಥ ಒಂದು ಲೆಕ್ಚರ್ಸ್ ಆಗಿರ್ಬೋದು ಲೈಬ್ರರಿ ಆಗಿರ್ಬೋದು ಸಾಕಷ್ಟು ಬಳಕೆ ಮಾಡಿಕೊಂಡು ನೀವು ಇದಕ್ಕೆ ಇರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ತಯಾರುಗಳನ್ನು ಮಾಡಿಕೊಂಡದ್ದೇ ಆದರೆ ನಿಶ್ಚಿತವಾಗಿ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ನೀವು ಸಾಕಷ್ಟು ಅಂಕಗಳನ್ನು ಪಡಲಿಕ್ಕೆ ಸಾಧ್ಯ ಆಗುತ್ತದೆ so dear student friends by referring the good books notes and class notes and professor suggestions you will be gave, uh, able to get uh, good knowledge with good uh, marks uh, and also effort uh, is uh, uh, 99 percent from your side okay so nim too. ಒಂದು ಪ್ರಯತ್ನ ಆಗಬೇಕಾಗಿರ್ತಕ್ಕಂಥದ್ದು ಭಾಳಷ್ಟು ಜನ ಮಾಡಿದ್ದೀರಿ ಮಾರ್ಕ್ಸ್ ಕಾರ್ಡ್ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀರಿ ಸರ್ ನಮ್ಮ ರಿಸಲ್ಟ್ ಬಹಳ ಚೆನ್ನಾಗಾಗಿದೆ ನೀವು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಂದ ಕೊಟ್ಟಿರ್ತಕ್ಕಂಥ ನೋಟ್ಸ್ಗಳಿಂದ ಅಂಥೇಳಿ ಐ ಆಮ್ ವೆರಿ ಹ್ಯಾಪಿ ಫಾರ್ ಸೀಯಿಂಗ್ ಯುವರ್ ರಿಸಲ್ಟ್ಸ್ ಗುಡ್ ರಿಸಲ್ಟ್ಸ್ ಆ್ಯಂಡ್ ಗುಡ್ ಪರ್ಫಾರ್ಮೆನ್ಸ್ ಓಕೆ ಸೊ ಇದೇ ರೀತಿ ನಿಮ್ಮ ಜರ್ನಿ ಮುಂದುವರಿಲಿ ಅಂಥೇಳಿ ಹೇಳುತ್ತಾ ಆತ್ಮೀಯರೇ ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಿರುವಂಥ ಈಗಾಗಲೇ ಸಾಕಷ್ಟು ಜನ ಕರ್ನಾಟಕದಾದ್ಯಂತ ಸಾರ್ವಜನಿಕ ಅರ್ಥಶಾಸ್ತ್ರ ಅಂದರೆ ಪಬ್ಲಿಕ್ ಎಕನಾಮಿಕ್ಸ್ ಡಿ ಎಸ್ ಸಿ ನೈನ್ ಏನಿದೆಯೋ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧ್ಯಯನ ಸಾಮಗ್ರಿಯನ್ನು ಪೋಸ್ಟ್ ಮುಖಾಂತರ ತರಿಸ್ಕೊಳ್ತಾ ಇದ್ರಿ ಹಾಗೇ ಏನಪ್ಪಾ ಅಂತಂದ್ರೆ ಅಭಿವೃದ್ಧಿ ಅರ್ಥಶಾಸ್ತ್ರವನ್ನು ಅಂದರೆ ಒಟ್ಟಾಗಿ ಪಡ್ಕೊಳ್ತಾ ಇದ್ರಿ ಡಿ ಎಸ್ ಸಿ ಡಿ ಎಸ್ ಸಿ ಡಿ ಎಸ್ ಸಿ ನೈನ್ ಆಗಿರಬಹುದು ಡಿ ಎಸ್ ಸಿ ಟೆನ್ ಆಗಿರ್ಬೋದು ಮತ್ತು ಡಿ ಎಸ್ ಸಿ ಎಲೆವೆನ್ ಆಗಿರ್ಬೋದು ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪೂರಕ ಒಂದು ಅಧ್ಯಯನ ಸಾಮಗ್ರಿ ಸಿಗ್ತಾ ಇದೆ ಸೊ ಅಧ್ಯಯನ ಸಾಮಗ್ರಿಗಳನ್ನು ಪಡ್ಕೊಂಡು ನೀವು ಸಾಕಷ್ಟು ಎಣತ್ತನ ಅಂಕಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಒಂದು ವೇಳೆ ಪಡ್ಕೊಳ್ಳಿಕ್ಕೆ ಆಗಿಲ್ಲ ಅಂದ್ರೂ ಕೂಡ ಯು ಕ್ಯಾನ್ ವಿಸಿಟ್ ಯುವರ್ ಲೈಬ್ರರಿ ಮೋಸ್ಟ್ ಆಫ್ ದಿ ಬುಕ್ಸ್ ಆರ್ ಅವೈಲೇಬಲ್ ಇನ್ ಇಂಗ್ಲೀಷ್ ಮೀಡಿಯಮ್ ಆ್ಯಂಡ್ ಕನ್ನಡ ಮೀಡಿಯಂ ಆಲ್ಸೋ ಈಗ ಸ್ವಲ್ಪ ಏನು ಅಂತಂದರೆ ಕನ್ನಡದಲ್ಲಿ ಕೊರತೆ ಇದೆ ಒಂದು ಸೂಕ್ತವಾಗಿರ್ತಕ್ಕಂಥ ಮಟೀರಿಯಲ್ ಇಂಗ್ಲೀಷ್ನಲ್ಲಿ ಸಾಕಷ್ಟು ಮಟೀರಿಯಲ್ ಇದೆ ಆದರೂ ಕೂಡ ಟೆಕ್ಸ್ಟು ಅಂದರೆ ಈ ಒಂದು ಸಿಲೆಬಸ್ಗೆ ಯಾಕೆ ಆ್ಯಸ್ ಪರ್ ದಿ ಎನ್ ಇ ಪಿ ಸಿಲೆಬಸ್ ಪ್ರಕಾರ ನಿಮಗೆ ಟೆಕ್ಸ್ಟ್ ಸಿಗೋದು ಸ್ವಲ್ಪ ಕಷ್ಟ ಸೊ ಹಾಗಾಗಿ ಏನು ಅಂತಂತಂದರೆ ಇಲ್ಲಿ ನೀವೇನು ಮಾಡಬೇಕು ಸ್ವಲ್ಪ ಹುಡುಕೊಂಡು ಎಫರ್ಟ್ ಮಾಡಿಕೊಂಡು ನಿಮ್ಮದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ನೋಟ್ಸನ್ನು ಬರ್ಕೋಬೇಕಾಗುತ್ತದೆ ಸೊ ಒಂದು ವೇಳೆ ನಿಮಗೇನಾದರೂ ಹಾಗೆ ಸಾಧ್ಯ ಆಗಿಲ್ಲ ಅಂತಂತಂದರೆ ಯು ಕ್ಯಾನ್ ಗೆಟ್ ನೋಟ್ಸ್ ಫ್ರಾಮ್ ಬೈ ಮೀ ಬೈ ಪೋಸ್ಟ್ ಓಕೆ ಅಭಿವೃದ್ಧಿ ಅರ್ಥಶಾಸ್ತ್ರ ಡಿ ಎಸ್ ಸಿಟ್ಟಿಯನ್ನು ಕೂಡ ಇದೆ ಸೊ ಹಿಂದಿನ ವಾರದಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ತರಿಸ್ಕೊಂಡಿದ್ದೀರಿ ಹಾಗೆ ಏನಪ್ಪ ಅಂದರೆ ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು ಅಂದರೆ ಡಿ ಎಸ್ ಸಿ ಎಲೆನ್ ಸಂಬಂಧಪಟ್ಟಿರ್ತಕ್ಕಂಥ ನೋಟ್ಸ್ ಕೂಡ ಅಥವಾ ಅಧ್ಯಯನ ಸಾಮಗ್ರಿ ಕೂಡ ಸಿಗ್ತಾ ಇದೆ ಓಕೆ ಸೊ ಇವುಗಳನ್ನು ಪಡ್ಕೊಂಡು ಸಾಕಷ್ಟು ಅಂಕಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಆದಷ್ಟು ಲೈಬ್ರರಿಯನ್ನು ವಿಸಿಟ್ ಮಾಡಿ ಆಗಿಲ್ಲ ಅಂತಂದರೆ ಇದನ್ನು ನೀವು ತರಿಸ್ಕೊಂಡು ಉತ್ತಮವಾಗಿರ್ತಕ್ಕಂಥ ಅಂಕಗಳನ್ನು ಪಡ್ಕೊಳ್ಬೋದು ಇದರ ಜೊತೆಗೆ ನಿಮ್ಮ ಪ್ರೊಫೆಸರ್ಸ್ ಹೇಳಿರ್ತಕ್ಕಂಥ ಸಜೆಷನ್ಗಳು ಬಹಳ ಮುಖ್ಯವಾಗಿರ್ತದೆ ಅದನ್ನು ಕೂಡ ಕೇಳಿಕೊಂಡು ಬರ್ತಕ್ಕಂತಹ ಪರೀಕ್ಷೆಯಲ್ಲಿ ಏನು ಒಂದು ಈ ಒಂದು ಕ್ವಶನ್ ಬ್ಯಾಂಕ್ ಆಗಿರ್ಬೋದು ಮಹತ್ವದ ಪ್ರಶ್ನೆಗಳಾಗಿರ್ಬೋದು ಏನಿದ್ದಾವೆ ಸ್ವಲ್ಪ ಎಫರ್ಟ್ ಹಾಕಿ ನೀವು ಸಾಕಷ್ಟು ಅಂಕಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ವಿಷಯವನ್ನು ತಮ್ಮೊಟ್ಟಿಗೆ ಶೇರ್ ಮಾಡುತ್ತಾ ಆದ ನೀವೇನಾದರೂ ಈ ಒಂದು ಅಧ್ಯಯನ ಸಾಮಗ್ರಿ ಬೇಕು ಅಂತಂತಂದರೆ ಏನು ಅಂತಂತಂದರೆ ನನ್ನ ವಾಟ್ಸಪ್ ಸಂಖ್ಯೆ ಡಬಲ್ ನೈನ್ ಸಿಕ್ಸ್ ಫೋರ್ ಸೆವೆನ್ ನೈನ್ ಒನ್ ತ್ರೀ ಫೈವ್ ಸಿಕ್ಸ್ ಇದಕ್ಕೆ ನಿಮ್ಮ ಪೂರ್ತಿಯಾಗಿರ್ತಕ್ಕಂಥ ಹೆಸರು ಮತ್ತು ಪಿನ್ ಕೋಡ್ ಸಹಿತ ಅಡ್ರೆಸ್ ಕಳಿಸ್ಕೊಡೋದ್ರ ಮೂಲಕವಾಗಿ Um, so, thanks for watching. Wish you all the best. Thank you once again.